ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಮಂಜುನ ಕಾಲೇಜಿಂದ ಹೊರಗೆ ಹಾಕಿರ್ತಾರೆ. ಯಾಕಂದ್ರೆ ಅವನ ಅಟೆಂಡೆನ್ಸ್ ಶಾರ್ಟೇಜ್ ಇದ್ದಿದ್ದಕ್ಕೆ. ಅದಕ್ಕೋಸ್ಕರ ಅವರು ಪ್ರಿನ್ಸಿಪಲ್ ಮೀಟ್ ಮಾಡಬೇಕಂದ್ರೆ ಪ್ರಿನ್ಸಿಪಲ್ ಮೀಟ್ ಆಗ್ತಾರಲ್ಲ, ಹೀಗಾಗಿ ಪ್ರಿನ್ಸಿಪಲ್ ಹಾದು ಹೋಗೋ ಹಾದಿಯಲ್ಲೇ ನಾವು ಈ ರೀತಿ ಡ್ರಾಮಾ ಮಾಡೋಣ, ಮಾಡಿಬಿಟ್ಟು ಹೇಗಾದರೂ ಮಾಡಿ ಮಂಜುನ ಎಕ್ಸಾಮ್ ಬರ್ಸೋಣ ಅಂತ ಸೂರ್ಯ ಮತ್ತು ಮೀನಾ ಮಾತಾಡಿಕೊಂಡು ಡ್ರಾಮಾ ಮಾಡ್ತಾ ಇರ್ತಾರೆ. ಮೀನಾ ಬನ್ನಿ ಮನೆಗೆ ಹೋಗೋಣ ಅಂತ ಕೂಗಾಡ್ತಾ ಇರ್ತಾಳೆ. ಆದರೆ ಸೂರ್ಯ ಆಕೆ ಮೇಲೆ ರೇಗಾಡ್ತಾನೆ, ಏನೇ ಹೋಗಿ ಆ ಕಡೆ ಅಂತ ರೇಗಾಡ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಪ್ರಿನ್ಸಿಪಲ್ ಏನೋ ಇದು ಕುಡುಕರು ಬಾಳೆ ಅಂದರೆ ಅವನ ಮಗಳ ಲೈಫಲ್ಲಿ ಈ ರೀತಿ ಘಟನೆ ಆಗ್ತಾ ಇರುತ್ತೆ. ಇದರಿಂದ ಆತ ತುಂಬಾ ನೊಂದಿರ್ತಾನೆ ಪ್ರಿನ್ಸಿಪಲ್. ಹೀಗಾಗಿ ಆಗಲೇ ಅವನು ಪೊಲೀಸರಿಗೆ ಕಾಲ್ ಮಾಡ್ತಾನೆ. ಅದೇ ಹಾದಿಲಿ ಮಂಜಾನು ಕೂಡ ಬಂದುಬಿಟ್ಟು ಯಾಕೆ ಬಾವ ಏನಿದು ಅಂತ ಕೇಳಿದಾಗ ಅವನು ಮೀನನ್ನು ತಳ್ಳಿಬಿಡ್ತಾನೆ. ಮೀನನ್ನು ಹಿಡ್ಕೊಂಡು ಸೂರ್ಯನಿಗೆ ಕೈ ಮಾಡೋಕೆ ಹೋಗ್ತಾನೆ ಮಂಜ. ಆಗ ಸೂರ್ಯ ಅವನನ್ನೇ ಗಟ್ಟಿಯಾಗಿ ಹಿಡ್ಕೊಂಡು ಏನೋ ನನ್ನ ಮೇಲೆ ರೇಗಾಡ್ತೀಯ ನೀನು ಅಂತ ಮಂಜನ್ನು ಕೂಡ ತಳ್ತಾನೆ. ಆ ಮಂಜ ಹೋಗಿ ಪ್ರಿನ್ಸಿಪಲ್ ಮೇಲೇ ಬಿದ್ದುಬಿಡ್ತಾನೆ. ಆವಾಗ ಪ್ರಿನ್ಸಿಪಲ್ ಸರ್, ಅಲ್ಲೋ ನೀನು ನಮ್ಮ ಕಾಲೇಜ್ ಹುಡುಗ ಅಲ್ವಾ ಅಂದಾಗ, ಹೌದು ಸರ್ ನಾನು ಮಂಜು ಅಂತ, ನಿಮ್ಮ college final year student sir ಅಂತ ಹೇಳ್ತಾನೆ. ಅಯ್ಯೋ ಹೌದಾ, ಹಾಗಾದರೆ ಏನಿದೆ ಅಲ್ಲ ಸರ್, ಇದು ನಮ್ಮದು ಡೈಲಿ ರುಟೀನ್ ಸರ್, ಏನು ಮಾಡೋದು ನಮ್ಮ ಭಾವ ಹೀಗಾಗಿ ನಾನು ಚೆನ್ನಾಗಿ ಓದ್ಬಿಟ್ಟು ರ್ಯಾಂಕ್ ತೊಗೋಬೇಕಂದ್ರೆ ನನಗೆ ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇಲ್ಲ ಸರ್ ಅಂದಾಗ ಇನ್ನೂ ಅಂತ ಇರ್ತಾನೆ. ಅದೇ ಟೈಮಿಗೆ ಪೊಲೀಸರು ಬಂದುಬಿಟ್ಟು ಸೂರ್ಯನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಪ್ರಿನ್ಸಿಪಲ್ ಸರ್ ಮಂಜು ಹೇಳ್ತಾರೆ, ಇಲ್ಲಪ್ಪ ನೀನು ಬಾ, ಎಕ್ಸಾಮ್ ಬರೀ, ಚೆನ್ನಾಗಿ ಎಕ್ಸಾಮ್ ಮಾಡಿ ನಿನ್ನ ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೊ ನೀನು ಅಂತ ಹೇಳ್ತಾರೆ. ಆವಾಗ ಮಂಜು ತುಂಬ ಖುಷಿ ಆಗ್ತಾನೆ. ಆದ್ರೆ ಪಾಪ ಮೀನಾಗೆ ಭಯ, ಇದೇನೋ ಡ್ರಾಮಾ ಮಾಡೋಕೆ ಹೋದ್ವಿ, ಆದ್ರೆ ಸೂರ್ಯನವರು ಅರೆಸ್ಟ್ ಮಾಡಿಬಿಟ್ರು. ಹೀಗಾಗಿ ಆಕೆ ಅವ್ರ ಹಿಂದೆನೇ ಓಡ್ತಾ ಇರ್ತಾಳೆ. ಮಂಜು ಅವನ್ನ ಮೀನನ್ನ ಹಿಡಿದ್ಬಿಟ್ಟು ಬೇಡ ಬಾ ಅಕ್ಕ ಹೋಗಲಿ, ಅವನ್ನ ಹಿಡ್ಕೊಂಡು ಹೋಗಲಿ ಅಂದಾಗ ಮೀನಾ ಮಂಜನ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ. ಬಾರಿಸ್ಬಿಟ್ಟು ಏನೋ ನಿನ್ನ ಸಂಬಂಧ ನಿಮ್ಮ ಭಾವ ಈ ರೀತಿ ಡ್ರಾಮಾ ಮಾಡಿದರೆ ಅವ್ರನ್ನೇ ಹೇಳ್ಕೊಂಡು ಹೋಗಲಿ ಅಂತೀಯ ಅಂದಾಗ ಮಂಜ, ಸಾರಿ ಅಕ್ಕ ನಂಗೆ ಇದೆಲ್ಲ ಗೊತ್ತಿದ್ದಿಲ್ಲ, ನೀವು ಮೊದಲೇ ಹೇಳಬೇಕಾಗಿತ್ತು, ಬಾ ಹೋಗೋಣ ನಾವು ಕೂಡ ಸ್ಟೇಷನಿಗೆ ಮಾವನ ಬಿಡಿಸ್ಕೊಂಡು ಬರೋಣ ಅಂತ ಮಂಜು ಸ್ಕೂಟಿ ತೊಗೊಂಡು ಮೀನನ್ ಕರ್ಕೊಂಡು ಸ್ಟೇಷನಿಗೆ ಬರ್ತಾನೆ. ಈ ಕಡೆ ನೋಡಿದರೆ ಸೂರ್ಯ ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾನೆ, ಸರ್ ಬಿಡಿ ಸರ್, ಬೇಕಾದರೆ ಏನೋ ಮಿಷನ್ ಇದೆ ಅಲ್ಲ ಅದನ್ನು ಹಚ್ಚಿ ನೋಡಿ, ನಾನು ಡ್ರಿಂಕ್ಸ್ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಸೂರ್ಯ ಮತ್ತು ಮಂಜ ಸ್ಟೇಷನ್ಗೆ ಬರ್ತಾರೆ. ಬಂದುಬಿಟ್ಟು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ಸರ್ ಬಿಡಿ ಸರ್, ಅವರು ಕುಡ್ದಿಲ್ಲ, ಈ ರೀತಿ ನಾವೆಲ್ಲ ನನ್ನ ಮಗನ ತಮ್ಮನ ಒಂದು ಕಾಲೇಜ್ ಅಡ್ಮಿಷನ್ಗೋಸ್ಕರ ಈ ರೀತಿ ಡ್ರಾಮಾ ಮಾಡಿದ್ವಿ ಸರ್ ಅಂದರೂ ಕೂಡ ಅವರು ಇಲ್ಲ, ಮೇಲಾಧಿಕಾರಿಗಳು ಹೇಳಬೇಕು, ಇಲ್ಲ ನಮ್ಮ ಮೇಡಮ್ ಅವ್ರು ಹೇಳಬೇಕು, ಆದರೆ ಅವ್ರು ಮೀಟಿಂಗಿಗೆ ಹೋಗಿದ್ದಾರೆ, ನೀವು ವೇಟ್ ಮಾಡಿ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತನಗೆ ಗೊತ್ತಿರೋರಿಗೆ ಕಾಲ್ ಮಾಡ್ತಾಳೆ, ಎಲ್ಲಿ ಕೆಲಸ ಆಗಲ್ಲ. ಕಡೆಗೆ ಶ್ರುತಿಗೆ ಕಾಲ್ ಮಾಡಿ ಹೇಳ್ತಾಳೆ, ಶ್ರುತಿ ಹೇಗಾದರೂ ಮಾಡಿ ಹೆಲ್ಪ್ ಮಾಡು, ಹೀಗೆ ಸೂರ್ಯ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು ಅಂದಾಗ, ಹೌದಾ ಮೀನಾ ಅವರೇ, ನೋಡ್ತೀನಿ, ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳಿ ಈ ನಮ್ಮ ಶ್ರುತಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಹಲೋ ಅಮ್ಮ, ನಂಗೆ ಒಂದು ಹೆಲ್ಪ್ ಆಗಬೇಕಾಗಿತ್ತು ಅಂದಾಗ ಶೀಲಾ, ಹೌದಾ, ಏನು ಹೆಲ್ಪ್ ಆಗಬೇಕಾಗಿತ್ತು, ಒಳ್ಳೆ ನಂಗೆ ಹೆಲ್ಪ್ ಕೇಳ್ತಾ ಇದೀಯಮ್ಮ ನೀನು ಅಂದಾಗ, ಅಮ್ಮ ನೀನು ಹೀಗೆ ಮಾತಾಡೋದು, ನನ್ಗೆ ಗೊತ್ತಿದ್ದವ್ರು ಒಬ್ಬರು ಸ್ಟೇಷನಲ್ಲಿದ್ದಾರೆ, ಅವ್ರನ್ನ ಅಪ್ಪಾಗ ಏನು ಕಮಿಷನರ್ ಪರಿಚಯ ಇದ್ದಾರೆ, ಹೇಳಿಬಿಟ್ಟು ಬಿಡ್ಸೋಕೆ ಹೇಳಮ್ಮ ಅಂತ ಹೇಳ್ತಾಳೆ. ಆದ್ರೆ ಅವ್ರ ತಂದೆ ಯಾರು ಹೇಳು ಅಂದಾಗ, ಇಲ್ಲ ಸೂರ್ಯ ಅವ್ರು ಅಂದಾಗ, ಹೋಗು ಅವ್ನು ನಾನು ಬಿಡಿಸಲ್ಲ ಅಂತ ಅವರಪ್ಪ ಹೇಳಿಬಿಡ್ತಾರೆ. ಆವಾಗ ಶ್ರುತಿ ಕೋಪದಿಂದ ಇಟ್ಬಿಡ್ತಾಳೆ ಫೋನು. ಈ ಕಡೆ ಮೀನಾಗೂ ಕೂಡ ಕಾಲ್ ಮಾಡಿ ಹೇಳ್ತಾಳೆ, ಇಲ್ಲ ಮೀನಾ ಅವರೇ ಹೀಗಾಯಿತು ಅಂದಾಗ ಮೀನಾ ಬಂದುಬಿಟ್ಟು ಸೂರ್ಯನ ಎದುರಿಗೆ ಹೇಳ್ತಾರೆ. ಸೂರ್ಯ ಕೋಪಗೊಳ್ತಾನೆ, ಅವ್ರ ಎದುರಿಗೆ ಯಾಕೆ ಹೇಳೋಕೆ ಹೋದೆ ನೀನು ಅಂತ ಮೀನಾನ್ನೇ ಬೈತಾನೆ ಸೂರ್ಯ. ಈ ಕಡೆ ಮಂಜು ಮಾವ ನಾನು ನಿಮ್ಮ ಜೊತೆ ಇಲ್ಲೇ ಇರ್ತೀನಿ ಅಂದಾಗ ಸೂರ್ಯ, ಹಾಗಾದರೆ ನೀನು ಒಂದು ಯಾವ್ದಾದ್ರು ಕೇಸಲ್ಲಿ ಪಿಟ್ಟಾಗಿ ಬಾರೋ ನೀನು ಅಂತ ರೇಗಾಡಿ ಹೋಗು, ನಿನ್ನ ಅಕ್ಕನ ಕರ್ಕೊಂಡು ಹೋಗು ನೀನು ಮನೆಗೆ ಅಂತ ಸೂರ್ಯ ಹೇಳ್ತಾನೆ. ಹೋಗು ಮೀನಮ್ಮ, ನಾಳೆ ಬಿಡ್ತಾರೆ ಕಣೆ ನನ್ನ, ಇವತ್ತೊಂದಿನ ಮಾತ್ರ ಅಷ್ಟೇ ಇದು, ಏನಾಗಲ್ಲ ಹೋಗಿ ನೀನು ಅಂತ ಪಾಪ ಮೀನಾಗೆ ಹೇಳ್ತಾನೆ. ಮೀನಾ ಈ ಕಡೆ ಮನೆಗೆ ಬರ್ತಾಳೆ. ಶಾಂತಿ ನೋಡಿದರೆ ನಮ್ಮ ಈ ರಂಗನಾಥ್ ಅವ್ರದ್ದು ಕಾಂತೇಶ್ವರ ವಚನಗಳನ್ನು ಓದ್ತಾ ಇರ್ತಾಳೆ. ಅಯ್ಯೋ ಇದ್ರನ್ನು ಓದ್ಬಿಟ್ಟ ಇವ್ರು ಇಷ್ಟುದ್ದ ನಮಗೆ ವಚನ ಹೇಳೋದು ಅಂತ ನೋಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಮೀನಾ ಬರ್ತಾಳೆ ಮನೆಗೆ. ಏನು ಇವಾಗ ಮನೆಗೆ ಬರೋದು ಅಂದಾಗ, ಹ್ಞೂ ಅತ್ತೆ ಸ್ವಲ್ಪ ಕೆಲಸ ಇತ್ತು ಅಂದಾಗ, ಏನದು ಕೆಲಸ ನಿಂದು ಅಂತ ಶಾಂತಿ ರೇಗಾಡ್ತಾಳೆ. ಇಲ್ಲ ಅತ್ತೆ ಸ್ವಲ್ಪ ಹೂ ಕೊಟ್ಟೋದಿತ್ತು, ಹಾಗಾದರೆ ನಿನ್ನ ಗಂಡನ ಹೂ ಕೊಟ್ಟಕ್ಕೆ ಹೋಗಿದ್ದಾನ ಅಂತ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ ಅವ್ರದ್ದು ಏನೋ ಟ್ರಿಪ್ ಇದೆ ಅಂತ ಹೇಳ್ತಾಳೆ. ಆದ್ರೆ ಶಾಂತಿ ಏನೋ ಪೊಲೀಸ್ ಸ್ಟೇಷನಲ್ಲಿ ಆ ಟ್ರಿಪ್ಪು ಅಂದ್ಬಿಡ್ತಾಳೆ. ಆವಾಗ ರಂಗನಾಥ್ ಅವರು, ಏನಮ್ಮ ಪೊಲೀಸ್ ಸ್ಟೇಷನಲ್ಲಿ ಏನಿದು ಅಂದಾಗ, ಇಲ್ಲ ಮಾವ ಹೀಗೀಗೆ ತಮ್ಮಂದು ಸಂಬಂಧ ಸೂರ್ಯ ಅವರು ಹೀಗಿದ್ದಾರೆ ಅಂತ ಹೇಳಿದಾಗ, ಈ ನಮ್ಮ ಮನೋಜ್ ಕುಮಾರ್ ಅವರು ಏನು ಇಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಮನೇಲಿ ಈ ರೀತಿನ ಸ್ಟೇಷನ್ಗೆ ಅಲ್ದಾಡೋದಾ ಅಂತ ಅವನು ಮಾತಾಡ್ತಾನೆ. ಇದರಿಂದ ಮೀನಾಗೆ ತುಂಬಾ ನೋವಾಗುತ್ತೆ. ರಂಗನಾಥ್ ಅವರು ಕೂಡ ಮನಸ್ಸಿಗೆ ಬೇಜಾರು ಮಾಡ್ಕೋತಾರೆ, ಏನಿದು ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ, ನಂಗೆ ಇದ್ರ ಬಗ್ಗೆ ಏನೂ ಮಾಹಿತಿ ಇಲ್ವಲ್ಲ ಅಂತ ಅವ್ರು ಬೇಜಾರು. ರೋಹಿಣಿನೂ ಕೂಡ ಇವರು ಗಂಡ ಹೆಂಡತಿದು ಅದೇ ಆಯಿತು, ಬರೀ ಕೇಸು ಸ್ಟೇಷನು, ಯಾರನ್ನಾರು ಕುಡಿದ್ಬಿಟ್ಟು ಬಡ್ದಿರ್ಬೇಕು ಅವ್ರು ಸೂರ್ಯ ಅವರು, ಅದಕ್ಕೆ ಎಳ್ಕೊಂಡು ಹೋಗಿದ್ದಾರೆ ಅಂತ ಅಂತಾಳೆ. ಆವಾಗ ಮೀನಾ ಕೋಪದಿದ್ದ ಅಲ್ಲೇ ಇದ್ದಂಥ ಒಂದು ಟೇಬಲನ್ನು ಒದ್ಬಿಡ್ತಾಳೆ. ಒದ್ಬಿಟ್ಟು ಆಕೆನೂ ಕೂಡ ಕೋಪಗೊಳ್ತಾಳೆ. ಆಕೆ ಕೋಪ ನೋಡಿ ಮನೆಯವರೆಲ್ಲರೂ ಕೂಡ ಗಾಬರಿ ಆಗ್ತಾಳೆ. ಯಾಕಂದರೆ ಆಕೆ ತುಂಬಾ ಸಾಫ್ಟು, ಆದರೆ ಸುಮ್ಮನೆ ಈ ರೀತಿ ಎಲ್ಲ ಮಾತಾಡಿದರೆ ಯಾರೂ ಕೂಡ ಸಹಿಸೋಕ್ಕಾಗಂಗಿಲ್ಲ. ಅದನ್ನು ನೋಡಿದಂಥ ಶಾಂತಿ, ಏನೇ ಏನು ಅದ್ರ ಮ್ಯಾಗ ನಿಂದು ಸವಾರಿ, ಏನಂತಿದ್ದಾರೆ ಅವ್ರು, ಇದ್ದಿದ್ದೇ ಹೇಳಿದಾರಲ್ಲ ಅಂತ ಶಾಂತಿ ಅಂತಾಳೆ. ರವಿ ಅಲ್ಲ ಶ್ರುತಿ, ಏನಿದು ಅಂತ ಶ್ರುತಿನ ಕೇಳಿದಾಗ ಶಾಂತಿ ಹೇಳ್ತಾಳೆ, ಏ ಶ್ರುತಿದೇನಿಲ್ಲ ಕಣೋ, ಅವ್ರ ಅಮ್ಮ ನನಗೆ ಮನೆಗೆ ಬಂದುಬಿಟ್ಟು ಇಂಥ ರೌಡಿ ಮನೆಗೆ ನನ್ನ ಮಗಳು ಕೊಟ್ಟಿದ್ದೀವಲ್ಲ ಅಂತ ಮಗಳು ಹೇಗಿದ್ದಾಳೆ ಅಂತ ವಿಚಾರ ಮಾಡೋಕೆ ಬಂದಿದ್ರು ಅವರು ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ಏನಮ್ಮ ಇದು ಮೀನಾ, ನನ್ನೆದುರಿಗೆ ಹೇಳಬಾರ್ದಾ, ಈ ರೀತಿ ನೀವು ಸೀಟ್ ತೊಗೊಳ್ಳೋದು ತಪ್ಪಲ್ವಾ ಇದು, ಅದಕ್ಕೆ ಬೇರೆ ರೀತಿ ಇತ್ತಲ್ಲ ಅಂದಾಗ ಇಲ್ಲ ಮಾವ ಅಂತ ಹೇಳ್ತಾ ಇರ್ತಾಳೆ. ಆದರೆ ರಂಗನಾಥ್ ಅವರು ಆಕೆನ ಮಾತನ್ನೇ ಕೇಳಿಸ್ಕೊಳ್ಳಲ್ಲ. ಅಲ್ಲ ಅಮ್ಮ, ನನಗೆ ಹೇಳಿದರೆ ನಾನು ಎಲ್ಲಾದರೂ ನಿನಗೆ ವ್ಯವಸ್ಥೆ ಮಾಡಿ ಅವನಿಗೆ ಸೀಟ್ ಕೊಡಿಸ್ತಿದ್ವಲ್ಲ ನಾವು, ಈ ರೀತಿ ಮಾಡಿದ್ದು ತಪ್ಪು ನೀನು ಅಂತ ಮೀನನ ಮೇಲೆ ರೇಗ್ತಾರೆ. ಪಾಪ ಮೀನಾ ತುಂಬ ನೋವು ಮಾಡ್ಕೋತಾಳೆ. ಯಾಕಂದ್ರೆ ರಂಗನಾಥ್ ಅವ್ರಿಗೆ ಆಕೆಗೆ ಒಂದಿನನೂ ಕೂಡ ಏನೂ ಅಂದಿರಲ್ಲ. ಅದಲ್ಲದೆ ರಂಗನಾಥ್ ಅವರು ಕೂಡ ಮನ್ಸಿಗೆ ತುಂಬ ನೋವು ಮಾಡ್ಕೋತಾರೆ. ಅಲ್ಲಮ್ಮ, ನಾನೇನು ರಿಟೈರ್ಡ್ ಆದವನು, ಏನು ಕೆಲ್ಸಕ್ಕೆ ಬಾರದವನು ಅಂತ ನನ್ನ ಎದುರಿಗೆ ಏನು ಹೇಳಲ್ವೇನಮ್ಮ ನೀನು ಅಂತ ಹೇಳ್ತಾರೆ. ಅದಲ್ಲದೆ ರಂಗನಾಥ್ ಅವರು ತುಂಬ ನೋವು ಮಾಡ್ಕೋತಾರೆ. ಆದರೆ ಈ ನಮ್ಮ ಬಿಸ್ನೆಸ್ ಮ್ಯಾನ್ ಅಂತೂ ದೊಡ್ಡ ಬಿಸ್ನೆಸ್ ಮ್ಯಾನ್ ಮನೇಲಿ ಇದೇನೆಲ್ಲ ಅಂತಾರೆ. ಏಯ್ ಸುಮ್ಮನಿರು ಅಂತ ರಂಗನಾಥ್ ಅವರು ಮನೋಜ್ ಮೇಲೆ ಕೂಡ ರೇಗ್ತಾರೆ. ಇಲ್ಲ ಮಾವ, ನಾನು ಹೇಳಬೇಕಂದೆ ಆದರೆ ಅಂತ ಪಾಪ ಮೀನಾ ತುಂಬಾ ಅಳ್ತಿದ್ದಾಳೆ. ಈ ರಂಗನಾಥ್ ಅವರು ಮೀನನ ಮೇಲೆ ರೇಗಾಡಿದ್ದು ನೋಡಿ ನಮ್ಮ ಶಾಂತಿ ಅಂತೂ ಗಾಬರಿನೇ ಆಗಿದ್ದಾಳೆ. ಏನೋ ಮನೋಜ, ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದಾನೋ ಅಂತ ಮನೋಜನ ಕೇಳ್ತಾರೆ. ಆವಾಗ ಮನೋಜ, ಅಮ್ಮ ಹುಟ್ಟೋ ದಿಕ್ಕಿಗೆ ಹುಟ್ಟಿದಾನೆ ಸೂರ್ಯ, ಮತ್ತು ಏನು ಬಿಡಮ್ಮ ನೀನು ಏನು ಅಂತ ನಗ್ತಾ ತಮ್ಮ ರೂಮ್ ಕಡೆ ಹೋಗ್ತಾರೆ. ಆದರೆ ನಮ್ಮ ಶಾಂತಿ ಮಾತ್ರ ಮೀನನ್ನು ಗೋಳೈಕೋತಾ ಇದ್ದಾಳೆ. ನೋಡು, ಇವತ್ತು ನಿಂಗೆ, ನಾಳೆ ನಿನ್ನ ಗಂಡಂಗೆ, ಇಬ್ಬರಿಗೆ ಇದೆ ನಿನ್ನ ಗಂಡ ಹೆಂಡತಿಗೆ ನಮ್ಮ ಮಾರಿ ಹಬ್ಬ. ಅವರು ಇಷ್ಟು ದಿನ ನಿನ್ನ ಮುಖವಾಡ ಗೊತ್ತಿದ್ದಿಲ್ಲ, ಇನ್ಮೇಲೆ ಅವ್ರಿಗೆ ಮುಖವಾಡ ಗೊತ್ತಾಯಿತು ಅಂತ ನಗ್ತಾ ಆಕೆನೂ ಕೂಡ ರೂಮ್ ಸೇರ್ತಾಳೆ. ಬೆಳಗ್ಗೆ ಹರಿಯುತ್ತೆ. ಮೀನಾನು ಕೂಡ ತನ್ನ ಮನೆ ಕೆಲಸವನ್ನೆಲ್ಲ ಮುಗಿಸ್ಬಿಟ್ಟು ಸ್ಟೇಷನಿಗೆ ಬರ್ತಾಳೆ. ಬರೋದ್ರಾಗ ಈ ಕಡೆ ನಮ್ಮ ಕನಕ ಮತ್ತು ಮಂಜು ಸ್ಟೇಷನ್ ಮುಂದೆ ವೇಟ್ ಮಾಡ್ತಾ ಇರ್ತಾರೆ. ಏನ್ರು ಯಾವಾಗ ಬಂದರೆ? ಈಗ ಬಂದ್ವಿ ಅಮ್ಮ. ಅಲ್ಲ ಅಮ್ಮಗೆ ಹೇಳಿದಿರಾ ಅಂತ ಕೇಳ್ತಾಳೆ ಮೀನಾ. ಆವಾಗ ಕನಕ, ಇಲ್ಲ ಅಕ್ಕ, ಅವಳು ಅಮ್ಮ ಅಂಗಡಿಗೆ ಹೋದ್ಮೇಲೆ ನಾವು ಈ ಕಡೆ ಬಂದಿದ್ದೀವಿ ಅಂತ ಹೇಳ್ತಾಳೆ. ಹಾಗಾದರೆ ಬನ್ನಿ ಅಂತ ಸ್ಟೇಷನಿಗೆ ಬಂದುಬಿಟ್ಟು ಇನ್ಸ್ಪೆಕ್ಟರ್ನ ಮೀಟ್ ಮಾಡಿಬಿಟ್ಟು ಹೇಳ್ತಾರೆ. ಅವ್ರಿಗೆ ಇನ್ಸ್ಪೆಕ್ಟ್ರಿಗೂ ಆಲ್ರೆಡಿ ಅದೆಲ್ಲ ವಿಷಯ ಗೊತ್ತಾಗಿರುತ್ತೆ. ಇಲ್ಲಮ್ಮ, ನೀವು ಈ ರೀತಿ ಸೀಟ್ ತೊಗೊಳ್ಳೋದು, ರೋಡಲ್ಲಿ ಈ ರೀತಿ ಕ್ರಿಯೇಟ್ ಮಾಡೋದು ತಪ್ಪಮ್ಮ ಅಂತ ಮೀನಾಗೆ ತಿಳುವಳಿಕೆ ಹೇಳಿ ಸೂರ್ಯನ ಸ್ಟೇಷನಿಂದ ಬಿಡಿಸಿ ಕಳಿಸ್ತಾರೆ. ಈ ಕಡೆ ಮನೆಯಲ್ಲಿ ನೋಡಿದರೆ ನಮ್ಮ ಹೊಸದು ಮನೋಜನ್ ಡ್ರಾಮಾ ನಡೆದೆ. ಮನೋಜ ಸೀನೊಂದು ನೋಡಿಬಿಟ್ಟು, ಏನೋ ಇದು ಮನೋಜ ಏನಾಗಿದೆ? ಇಲ್ಲಮ್ಮ, ನನಗೆ ಅಲರ್ಜಿಯಾಗಿ ಈ ಥರ ಸೀನ್ ಬರ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಶಾಂತಿ, ಏ ಮೀನಾ ಎಲ್ಲಿದೆಯೇ, ಬಾರೆ ಇಲ್ಲಿ, ಸ್ವಲ್ಪ ಶುಂಠಿ ಹಾಕಿ ಮನೋಜಂಗೆ ಅದನ್ನ ಕುಟ್ಕೊಂಡು ಬಾರೆ ಅಂತ ಹೇಳ್ತಾರೆ. ಆವಾಗ ಮೀನಾ, ಅಲ್ಲ ಅತ್ತೆ, ನಾನು ಯಾಕೆ ಮಾಡಿಕೊಡ್ಬೇಕು, ನಿಮ್ಗೆ ಏನಾಗಿದೆ ಅಂತ ಹೇಳ್ತಾಳೆ. ಆವಾಗ ಮನೋಜ, ಏ ಹುಡುಗಿ ಏನದು ನೀ ಮಾತಾಡೋದು, ನಿನ್ನ ಗ್ರಾಚಾರನೇ ಬಿಡಿಸ್ಬಿಡ್ತೀನಿ ಅಂತ ಮೀನಾಗೆ ರೇಗಾಡ್ತಾನೆ. ಆವಾಗ ಮೀನಾ, ಅಲ್ಲ ನನ್ನ ಮ್ಯಾಗ ಯಾಕ್ರಿ ರೇಗಾಡ್ತೀರಾ, ನಿಮ್ಮ ಹೆಂಡ್ತಿ ಇಲ್ವಾ, ನಿಮ್ಮ ಹೆಂಡ್ತಿ ಕಡೆ ಮಾಡಿ ಕುಡಿಸ್ಕೊಳ್ಳಿ ಅಂತ ಅಂದಾಗ ಮತ್ತೆ ಆಕೆಗೆ ಏಕವಚನದಲ್ಲಿ ಮಾತಾಡ್ತಾನೆ. ಆಗ ಪಾಪ ಮೀನಂದು ಸಿಟ್ಟು ಎಲ್ಲಿತ್ತೋ ಏನೋ, ರೂಮಿಗೆ ಹೋಗಿಬಿಟ್ಟು ಬೆಲ್ಟನ್ನು ತೊಗೊಂಡು ಬಂದು ರೌದ್ರಾವತಾರ ತಾಳ್ತಾಳೆ. ಅದನ್ನು ನೋಡಿದಂಥ ನಮ್ಮ ಶಾಂತಿ ಮನೋಜ ಅಂತೂ ಬಾಯಿನೇ ತೆಗೆದುಬಿಟ್ರೆ. ಆ ಬೆಲ್ಟ್ ತೊಗೊಂಡು ಮನೋಜನ ಸಿಕ್ಕಾಪಟ್ಟೆ ಕಟ್ಟಿತಾ ಇದ್ದಾಳೆ. ಎಲ್ಲಿವರೆಗೂ ಅನಿಸ್ಕೋತಾಳ್ರಿ ಯಾಕೆ? ಹೌದಾ, ಹೆಂಡತಿ ಇದ್ದರೂ ಕೂಡ ಇವಳಿಗೆ ಹುಡುಗಿ ಮಾಡಿಕೊಡೆ ಅಂತ ಈ ರೀತಿ ಮಾತಾಡ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ.